ಎಲ್ಲರಿಗೂ ನಮಸ್ಕಾರಗಳು. ಗಣಕರಂಗ ಆಯೋಜಿಸಿರುವ ಪ್ರೇಮ ಪ್ರಸಂಗಗಳು ಹಾಸ್ಯ ಲೇಖನ ಸ್ಪರ್ಧೆ. ನಾನು ನಿಂಗಮ್ಮ ಭಾವಿಕಟ್ಟಿ, ಹುನಗುಂದ. ನನ್ನ ಲೇಖನದ ಶೀರ್ಷಿಕೆ ಬೆರಳುಗಳ ಸರಸ. ಬೆರಳುಗಳ ಸರಸ. ಮದುವೆಯ ಅನುಬಂಧವೇ ಅದ್ಭುತ, ಸುಂದರ ಮತ್ತು ವಿಸ್ಮಯ. ಆ ನಂತರದ ಸುದೀರ್ಘ ಜೀವನ ಪಯಣದ ಬದುಕಿಗಿಂತ ಕೆಲವೇ ವರ್ಷಗಳಲ್ಲಿ, ಕೆಲವು ತಿಂಗಳಲ್ಲಿ, ಕೆಲವು ದಿನಗಳ ಕೆಲವು ಪ್ರೇಮ ಪ್ರಸಂಗಗಳು ಜೀವನವಿಡೀ ಮರೆಯಲಾಗದ ಮುಜುಗರದ ನೆನಪುಗಳಾಗಿ ಉಳಿದು ಬಿಡುತ್ತವೆ. ಮದುವೆಯ ಮೊದಲ ಆ ತಾರುಣ್ಯದಲ್ಲಿ ಮೈಮನಗಳೊಳಗಾಗುವ ವಿಕಸನ, ಕುತೂಹಲ, ನಾಚಿಕೆಯಾಗಮನ, ಭಯದ ಏದುಸಿರು, ತವಕದ ಏರಿಳಿತ, ಮುಜುಗರದ ಸಂಕೋಚ, ಆತುರದ ಎದೆಬಡಿತ, ಬಯಕೆಗಳ ಮಿಶ್ರಿತ ಆ ವಸಂತ ಕಾಲದ ಸೊಬಗೇ ಸೃಷ್ಟಿಯಾರಂಭ. ನಂತರದ ಗ್ರೀಷ್ಮ ಶಿಶಿರಗಳ ಕಾಲಕ್ಕೂ ಚೈತ್ರದ ಚೆಲುವೇ ರೋಮಾಂಚನ. ನವರಸಗಳ ಸಮರಸವೇ ಬದುಕು. ಅದರಲ್ಲಿ ಹಾಸ್ಯಕ್ಕೆ ಪ್ರಧಾನ ಪಾತ್ರವಾದಲ್ಲಿ ಬದುಕು ಭಾರವೆನಿಸಿದಾಗೆಲ್ಲ ಆ ಹಾಸ್ಯ ಘಟನೆ ಪ್ಯಾರಾಚೂಟ್ನಂತೆ ತೇಲಿಸಿ ಹಾರಾಡಿಸಿ ಹಗುರ ಮಾಡುತ್ತದೆ. ಅಂತಹ ಒಂದು ಪ್ರಸಂಗ ಇದು. ನಮ್ಮ ಮದುವೆ ಗೊತ್ತಾಗಿ ಎರಡು ತಿಂಗಳಾಗಿತ್ತು. ಮುಂದಿನ ತಿಂಗಳು ಮದುವೆ ದಿನ ನಿಶ್ಚಯವಾಗಿತ್ತು. ಅಶೋಕಗೆ ನನ್ನೊಂದಿಗೆ ಸಿನಿಮಾಗೆ ಹೋಗಲು ಮನಸ್ಸಾಗಿ ಒಂದು ಪತ್ರ ಬರೆದಿದ್ದರು. ಪ್ರೇಮ ಪತ್ರ ಎಂದುಕೊಳ್ಳಿ. ಅವಾಗೆಲ್ಲ ಮೂವತ್ತು ವರ್ಷಗಳ ಹಿಂದೆ ಮೊಬೈಲ್ ಇರಲಿಲ್ಲ ಎಂದು ಹೇಳಬೇಕಿಲ್ಲ. ಪ್ರತಿ ಸಾರಿ ಪತ್ರ ಬಂದಾಗಲೂ ಭಯ, ಕಂಪನ, ಓದುವ ಕಾತುರ. ತಂಗಿ ತಮ್ಮಂದಿರ ಕಾಲೆಳೆತದಿಂದ ಪಾರಾಗಿ ಲಂಚ ಕೊಟ್ಟು, ಅಪ್ಪ ಅಮ್ಮರ ಮುಗುಳ್ನಗೆಯಿಂದ ಪಾರಾಗಿ, ಮೂರು ರೂಮಿನ ಮನೆಯಲ್ಲಿ ದೇವರ ಮನೆಗೆ ಹೋಗಿ ಬಾಗಿಲು ಮುಚ್ಚಿ ಓದಬೇಕಾದರೆ ಸಾಕಾಗಿತ್ತು. ಅವತ್ತು ಬಂದಿದ್ದು ಸಣ್ಣ ಪತ್ರ. ನಾಡಿದ್ದು ಸಿನಿಮಾಗೆ ಹೋಗೋಣ, ಸಂಜೆ ಟಾಕೀಸ್ ಎದುರು ಕಾಯುತ್ತಿರುತ್ತೇನೆ, ಹೀಗೆ ಅಂತ ಅಷ್ಟೆ. ಅವಾಗೆಲ್ಲ ಮದುವೆ ನಿಶ್ಚಯವಾದ ಗಂಡು ಹೆಣ್ಣು ಸುಂದರವಾಗಿ ಅಲಂಕಾರ ಮಾಡಿಕೊಂಡು, ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡು, ಒಳಗೊಳಗೇ ರೋಮಾಂಚನಗೊಂಡು ಸಂಜೆ ಸಿನಿಮಾಗೆ ಹೋಗುವುದು ಸಾಮಾನ್ಯವಾಗಿತ್ತು. ಪಾರ್ಕು, ಹೋಟೆಲ್ ಅದೇನೂ ಇರಲಿಲ್ಲ.
ಅಪ್ಪ ಅಮ್ಮ ಸರಿ ಅಂದರು. ತಂಗಿಯರನ್ನು ಕರೆದೆ. ಹೋಗವ್ವ, ನಿಮ್ಮಿಬ್ಬರ ನಡುವೆ ನಮ್ಮದೇನು ಕೆಲಸ ಅಂದು ಜಾರಿಕೊಂಡರು. ಹೋಗದಿದ್ದರೆ ಅವರಿಗೆ ಬೇಜಾರವಾಗುತ್ತದೆ. ಹೋಗಲು ಹೆದರಿಕೆ, ಆದರೆ ನನಗೂ ಆಸೆ ಇತ್ತು ಅಂತ ಹೇಳಬಲ್ಲೆ. ಯಾರಾದರೂ ನೋಡಿದರೆ ಅಂತ ಏನೋ ಒಂಥರ ಥರ. ಒಪ್ಪಿದ ಮದುವೆಯಾದರೂ ಅಷ್ಟು ಸಂಕೋಚದ ಮುದ್ದೆಯಾಗಿದ್ದೆ. ಸಂಜೆ ಹೋದೆ. ಅವರು ನಿಂತಿದ್ರು. ಏಳು ಗಂಟೆಗೆ ಸಿನಿಮಾ ಶುರು. ನಮ್ಮ ಊರೇನು ಅಷ್ಟು ದೊಡ್ಡ ನಗರವಲ್ಲ. ಬಾಲ್ಕನಿ ಎಂಥದೂ ಇಲ್ಲ. ಕಬ್ಬಿಣದ ಕುರ್ಚಿಗಳು first class, bench second class. First ಕ್ಲಾಸಿಗೆ ಎರಡು ಟಿಕೆಟ್ ತೆಗೆದುಕೊಂಡಿದ್ದರು. ನಾನು ಯಾರಾದರೂ ಇದ್ದಾರಾ ನಮಗೆ ಗೊತ್ತಿದ್ದವರು, ಏನೆಂದುಕೊಳ್ಳುತ್ತಾರೋ ಎಂದು ಜನರತ್ತಲೇ ನೋಡುತ್ತಿದ್ದೆ. ಮುಂದಿನ ಸಾಲಿಗೆ ಹೋಗಿ ಕುಳಿತರು. ನಾನು ಅವರ ಪಕ್ಕ ಒಂದು ಕುರ್ಚಿ ಬಿಟ್ಟು ಇನ್ನೊಂದು ಕುರ್ಚಿಗೆ ಕುಳಿತು ಅವರ ಪಕ್ಕ ಕುರ್ಚ ಕುಳಿತುಕೊಳ್ಳಲು ಧೈರ್ಯ ಬರಲಿಲ್ಲ. ಸಂಕೋಚದಿಂದ ಜೀವ ಕೈಯಲ್ಲಿ ಹಿಡಿದುಕೊಂಡು ಕುಳಿತೆ. ಅವರು ಒಂದು ರೀತಿ ಹಾಗೆ ಅನಿಸಿತ್ತೇನೋ. ಆ ಪಕ್ಕದ ಸೀಟಿಗೆ ಅವರೇ ಕೂಡುತ್ತಾರೆ ಇತ್ತ ಬಂದು ಎಂದುಕೊಂಡೆ. ಅವರು ಹಾಗೇ ಅಂದುಕೊಂಡರೇನೋ. ಅವರ ಪಕ್ಕದಲ್ಲಿ ಅವರೂ ಬಂದು ಕೂಡಲಿಲ್ಲ, ನಾನೂ ಸರಿದು ಕೂಡಲಿಲ್ಲ ಮತ್ತು ಯಾರೂ ಕೂಡಲಿಲ್ಲ. ನಡುವೆ ಒಂದು ಸೀಟು ಬಿಟ್ಟು ಕುಳಿತು ಇಡೀ ಸಿನಿಮಾ ನೋಡಿದೆವು ಅಂತ ಹೇಳಲಾರೆ. ಸಿನಿಮಾ ಯಾವುದು ನಿಜವಾಗಿ ನೆನಪಿಲ್ಲ, ಆದರೆ ನೆನಪಿದ್ದಿದ್ದು ಇಷ್ಟು. ಒಂದಿಷ್ಟು ಕತ್ತಲಲ್ಲಿ ಅವರನ್ನು ಆಗಾಗ ನೋಡಿದ್ದನ್ನು ಒಪ್ಪಿಕೊಳ್ಳುತ್ತೇನೆ. ನಾನು ಅವರ ಕಡೆ ನೋಡಿದಾಗಲೇ ಅವರು ಇತ್ತ ನೋಡಿಬಿಡುತ್ತಿದ್ದರು. ಅಯ್ಯೋ ಎನಿಸಿ ಮತ್ತೆ ಪರದೆ ಕಡೆ ನೋಡಿದ್ದೆ. ಮೌನಗಳು ಮಾತಾಡಿದ್ದು ನೆನಪಿದೆ. ನಡುವಿನ ಕುರ್ಚಿಯಲ್ಲಿ ಇಬ್ಬರ ಕೈಗಳ ಬೆರಳುಗಳು ಬೆಸೆದಿದ್ದವು. ಏನೇನೋ ಹಂಚಿಕೊಂಡವು, ನಕ್ಕವು, ಒರಗಿಕೊಂಡವು, ಅಪ್ಪಿಕೊಂಡವು, ಒತ್ತಿಕೊಂಡವು, ಸವರಿಕೊಂಡವು, ಕೊಟ್ಟುಕೊಂಡವು, ಪಡೆದುಕೊಂಡವು. ಅಷ್ಟು ಖರೆ. ಸಿನಿಮಾ ಮುಗಿದು ಲೈಟ್ ಹಾಕಿದಾಗ ಸರಕ್ಕನೆ ಬಿಡುಗಡೆಯಾದ ಆ ಬೆರಳುಗಳು ಅದೆಷ್ಟೋ ರಾತ್ರಿ ರೋಮಾಂಚನದ ಕ್ಷಣಗಳನ್ನು ಮೆಲುಕು ಹಾಕುತ್ತಿರುವಂತೆ ಅನಿಸುತ್ತದೆ. ಅವಾಗವಾಗ ಮಕ್ಕಳಿಗೆ ಆ ಪ್ರಸಂಗ ಹೇಳುತ್ತಿದ್ದರೆ ಮಕ್ಕಳು ಹಣೆ ಬಡಿದುಕೊಂಡು ನಗುತ್ತಾರೆ. ಹೌದಾ, ನಿಮ್ಮಂಥವರು ಎಲ್ಲೂ ಇರಲ್ಲ ಅಂತಾರೆ. ಈಗಲೂ ಕೈ ಬೆರಳುಗಳು ನೋಡುತ್ತಿದ್ದರೆ ಆ ಕಂಪನವಿದೆ. ಆದರೆ ಬೆರಳುಗಳು ಎಷ್ಟು ರಿಸರ್ವ್ ಎಂದರೆ ಅಂದಿನ ಮಾತುಕತೆಯ ಗುಟ್ಟು ಕೊಟ್ಟು ಪಡೆದವುಗಳ ಬಗ್ಗೆ ಇಂದಿಗೂ ಹೇಳಿಲ್ಲ ಅಂತೀನಿ. ನಾನೇ ತಿಳಿದಷ್ಟು ತಿಳಿದುಕೊಂಡೀನಿ.
ಬೆರಳುಗಳ ಆ ಸರಸದ ನೆನಪಿನಲ್ಲಿರುವಾಗ ಆ ಪ್ರಸಂಗದ ಭಾವ ತೀವ್ರತೆಯ ಸಣ್ಣ ನಡುಕ, ಓಹ್, ಆ ನೆನಪುಗಳೇ ಜೀವಿತಕ್ಕೊಂದು ಸಾಂತ್ವನ, ಸಂತಸದ ನೇವರಿಕೆ, ಜೀವನ ಪ್ರೀತಿಯ ಟಾನಿಕ್ ಎನ್ನಬಹುದು. ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಘಟಿಸಿ ಹೋದ, ಎದೆಯಲ್ಲಿ ಉಳಿದ, ಇನ್ನೂ ಹಸಿರಾಗಿರುವ ಅದೆಷ್ಟೋ ಪ್ರಸಂಗಗಳಿರುತ್ತವೆ. ಅವುಗಳಿಗೆ ಒಂದು ವೇದಿಕೆ ಒದಗಿಸಿ ಎದೆಯ ಪಂಜರದ ಆ ನೆನಪಿನ ಪ್ರೇಮ ಪ್ರಸಂಗಗಳ ಪಕ್ಷಿಗಳಿಗೆ ಹಾರುವ ಅವಕಾಶ ಒದಗಿಸಿದ ಗಣಕರಂಗ ವೇದಿಕೆಗೆ ಆ ನವಿರು ನೆನಪುಗಳು ಕೃತಜ್ಞತೆ ಹೇಳುತ್ತವೆ. ಹೃದಯದೊಳಗೆ ಚಿಲಿಪಿಲಿ ಗುಟ್ಟುವ ಇಂತಹ ಪ್ರಸಂಗಗಳ ಅಭಿವ್ಯಕ್ತಿಗೆ ಅವಕಾಶವಿತ್ತ ವೇದಿಕೆಗೆ ಧನ್ಯವಾದಗಳು. ನಮಸ್ಕಾರಗಳು.